Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಯುಗಾದಿ ಹಬ್ಬದ ವಿಡಿಯೋನ ನಾನು ತುಂಬ ಲೇಟಾಗಿ ಹಾಕ್ತಾ ಇದ್ದೀನಿ. ಬಟ್ ಸ್ಟಿಲ್ ನಿಮ್ಮೆಲ್ರಿಗೂ ನಮ್ಮ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಿ ಹಬ್ಬದ ಆಚರಣೆ ಹೇಗಿತ್ತು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಕಾಪಿ ಮಾಡು ತಲೆ ಕೆಟ್ಟೋಯ್ತು.
ಅವ ಯುಗಾದಿ ವಿಶ್ ಮಾಡಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ಆಮೇಲೆ ಅಷ್ಟೇ, ಬೇರೇನಿಲ್ಲ. ವಿಡಿಯೋ ನೋಡಿದಟ್ಟಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಅಷ್ಟೇ.
ಅಲ್ಲಿ ಹೇಳಿ, ದೇವ್ರ ಹತ್ರ ಏನಾದ್ರು ಪ್ರೇ ಮಾಡಿ ಜನರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ದೇವ್ರ ಹತ್ರ ಏನು ಕೇಳ್ತೀರಾ? ನಮ್ಮ ಸಬ್ಸ್ಕ್ರೈಬರ್ಸ್, ನಿಮ್ಮ ಸೊಸೆನ, ನಿಮ್ಮ ಅಳಿಯ, ನಿಮ್ಮ ಮಗನ್ನ ಬೆಳೆಸ್ತಾ ಇರೋರ್ಗೆ ಏನಂತ ಹೇಳ್ತೀರಾ?
ಇದೇ ರೀತಿ ವರ್ಷ ವರ್ಷ
ವರ್ಷ ವರ್ಷ ಒಳ್ಳೆ ರೀತಿಲಿ
ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವ ಹಾಗೆ
ಆಶೀರ್ವಾದ ಮಾಡಿ.
ಶುಭ.
ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಹಬ್ಬದ ಶುಭಾಶಯಗಳು.
ಜಾಸ್ತಿ ಹಾಕ್ಬೇಡ.
ಎರಡು ಈಕ್ವಲ್ ಆಗಿರ್ಲಿ, ಬಟ್ ಯಾವಾಗ್ಲೂ ನಿಮ್ಗೆ ಇವಾಗ ಹೆಂಗ್ ಸಿಹಿ ಸ್ಟಾರ್ಟ್ ಆಗಿದ್ಯೋ ಯುಗಾದಿ, ಅದೇ ತರ ಇರ್ಲಿ ವರ್ಷ ಪೂರ್ತಿ.
ಫಸ್ಟ್ ಬಂದು ಕೆತ್ತಿ ಹಾಕ್ತೆ.
Same to you.
ಕಹಿ ಸಿಹಿ ಎರಡರಲ್ಲೂ ಜೊತೆ ಆಗಿರ್ತೇನೆ.
ಅವನಿಗೆ ಹಾಕ ಅಕ್ಕ ಬಾವ.
ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾವು ಇಡ್ಲಿನ ಮಾಡಿದ್ವಿ. ಇದು ಬಂದು ಸಿಹಿ ಇಡ್ಲಿ ಅಂತ ಹೇಳಿ. ಯಾರ್ಯಾರಿಗೆ ರೆಸಿಪಿ ಗೊತ್ತಿದೆ, ಇದು ಉಡುಪಿ ಸ್ಟೈಲಲ್ಲಿ ಮಾಡೋ ಅಂಥದ್ದು, ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಆಯ್ತು ಬಿಡ್ರಿ.
Hey guys, welcome back to my channel Ranju lifestyle vlogs. ಹೇಗಿದ್ದೀರಾ? ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲೇಟಾಗಿ ನಿಮಗೆ ಯುಗಾದಿ ವಿಶ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ಹಿಂದೆ ಇದ್ದಾರೆ, ರ್ಯಾಗ್ ಮಾಡ್ತಿದ್ದಾರೆ.
ನಾನಲ್ಲ ಕಣ ಅಮ್ಮ.
ಅವ್ರಿಗೆ ಹೊಡಿಯೋಕ್ಕಾಗಲ್ಲ, ಅದಕ್ಕೆ ನಿಂಗೆ ಹೊಡಿತೀನಿ.
ಓ.
ಸೊ ಎಲ್ಲರೂ ಬೇವು ಬೆಲ್ಲ ತಿಂದು ಜೀವನದಲ್ಲಿ ಸುಖ ಮತ್ತೆ ಕಷ್ಟ ಎರಡೂನು ಬ್ಯಾಲೆನ್ಸ್ ಮಾಡಿಕೊಂಡು ಚೆನ್ನಾಗಿರಿ. ನಾವು ಅದೇ ತರ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ, ಸೊ ನಮ್ಮ ಫ್ಯಾಮಿಲಿಯಿಂದಾನು ವಿಶ್ ಮಾಡಿಸ್ಬೇಕಲ್ವಾ?
ಮಿರರಿಂದ ಕೈ.
So in the count of 3, 2, 1,
Happy Ugadi.
happy Ugadi. So ಇವತ್ತು ಯಾವ್ಯಾವ ಟೆಂಪಲ್ಗೆ ಹೋಗ್ತಿದೀವಿ ಅಂಡ್ ಎಲ್ಲೆಲ್ಗೆ ಹೋಗ್ತಿದೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ದಯವಿಟ್ಟು ಸ್ಟೇ ಟ್ಯೂನ್ಡ್, ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ರೆಡಿನೂ ಆಗಿಲ್ಲ, ಜಸ್ಟ್ ಲಿಪ್ಸ್ಟಿಕ್ ಒಂದು ಹಾಕೊಂಡು ಬೊಟ್ಟಿಟ್ಕೊಂಡು ಬಂದ್ಬಿಟ್ಟೆ. ಟೈಮ್ ಇರಲಿಲ್ಲ, ಟೈಮ್ ಆಗಿತ್ತು. It's been already late. ಅವಳಿದಾಳು ನೋಡಿ ಹಿಂದೆ, ಅವಳು ಲೇಟ್ ಲತೀಫು.
ಓ ಓ, ಹೆಣ್ಮಗು ಹೆಣ್ಮಗು.
ಹೆಣ್ಮಗುವಿಂದ ಲೇಟ್ ಆಗಿ ಜಾಸ್ತಿ. ಬಟ್ ಯಾ, ಪಾಪ ಅವಳು ಮನೇಲಿ ಪೂಜೆ ಎಲ್ಲ ಮಾಡ್ಬಿಟ್ಟು ಬರಬೇಕಿತ್ತು. ಆ್ಯಂಡ್ ಯಾ, ಬನ್ನಿ, ಪಪ್ಪ ಇಲ್ಲಿದ್ದಾರೆ. ಆಮೇಲೆ ಕಾಣಿಸ್ತಾ ಇಲ್ಲ, ಎಲ್ಲಿ ನಿಮ್ಮ ಮಾವನ್ ಬಿಟ್ಟು ಹೋಗ್ತಿದ್ದೀರಿ ಅಂತಾರೆ.
ನೀನ್ ಅಲ್ಲಿ ತೋರ್ಸೋತಿ, ನಂಗಲ್ಲಿ ಎದುರುಗಡೆ ಬ್ಲಾಕ್ ಆಗ್ತದೆ ಕಣ್.
ಸರಿ, ಓಕೆ, ಬಾಯ್.
ನಾನಿವಾಗ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಇದು ಎರಡನೇ ಸರ್ತಿ ಹೋಗ್ತಾ ಇರೋದು. ಯಾವುದೇ ರೀತಿ ಪ್ಲ್ಯಾನ್ಸ್ ಇರಲಿಲ್ಲ, but still on the way ನಾವು ಹೋಗ್ತಾ ನಮ್ಮೂರಿಗೆ ಹೋಗ್ತಾ ಇದ್ರ ಮೇಲಿಂದಾನೇ ಹೋಗೋಣ ಅಂತ ನಿತಿನ್ ಅವ್ರು ಹೇಳಿದ್ರು. ಸೊ ಯಾಕಂದರೆ ಸುಮಾರು ದಿನ ಆಗಿತ್ತು, ಛಾಯಾ ಅವ್ರು ನೋಡಿರಲಿಲ್ಲ ಅಕ್ಕ, ಅದನ್ನ ನಾನು ನೋಡಬೇಕು ಅಂತ ಹೇಳಿದ್ಲು. ಆ್ಯಂಡ್ ಹಾಗಾಗಿ ಕರ್ಕೊಂಡು ಬಂದಿದ್ವಿ ಛಾಯಾ ಮತ್ತು ಅನುಷ್ನ. ನನ್ನ ಅಪ್ಪ ಅಮ್ಮ ಬಂದಿರಲಿಲ್ಲ because ಅವರಿಬ್ಬರು ನಮ್ಮೂರಲ್ಲಿ ಹಬ್ಬ ಮಾಡ್ತಿದ್ರು ನಮ್ಮ ಹಳ್ಳಿಯಲ್ಲಿ. ಬೆಂಗಳೂರು ಮನೆಯಲ್ಲಿ ಛಾಯಾ ಮತ್ತು ಅನುಷ್ ಇಬ್ಬರೇ ಇದ್ದಿದ್ದು. ಸೊ ಇಡೀ ಫ್ಯಾಮಿಲಿ ನಮ್ಮ ಹೊಸ ಕಾರಲ್ಲಿ ಫಸ್ಟ್ ಹೋಗಿದ್ದು ಔಟಿಂಗ್ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಬಟ್ ಇನ್ನೊಂದು ವಿಚಾರ ಏನು ಹೇಳ್ಬೇಕಂತ ಅಂದರೆ, ನನ್ನ ಗಂಡನ ಮನೆ ಕಡೆ ಅಂದರೆ ನಿತಿನ್ ಅವ್ರ ಮನೆ ಕಡೆಗೆ ಇದು ನಮಗೆ ಯುಗಾದಿ ಅಲ್ಲ, ನಮಗೆ ಬಂದ್ಬಿಟ್ಟು ತಮಿಳಿಯನ್ಸ್ ಮತ್ತು ಕೇರಳಿಯನ್ಸ್ ಮಾಡ್ತಾರಲ್ಲ ಆ ಟೈಮಲ್ಲಿ ನಮಗೆ ಯುಗಾದಿ ಅನ್ನೋದು ಅಂದರೆ 14th ಬರುತ್ತೆ ಈ ಮಂತ್. ನಮಗೆ ಮೊನ್ನೆ ತಾನೇ ನಮಗೆ ಆಗಿದೆ, ನಾವು ಸೆಲೆಬ್ರೇಟ್ ಮಾಡಿದ್ವಿ ಕೂಡ ಅದನ್ನು. ಬಟ್ ಅದ್ರದ್ದು ಯಾವುದೇ ರೀತಿ ವಿಡಿಯೋ ಮಾಡಿಲ್ಲ, ಡ್ಯುಯಲ್ ಏನಿಲ್ಲ. ನಾರ್ಮಲ್ ಇದನ್ನು ಹೆಂಗೆ ಮಾಡ್ತೀವಿ ಸೇಮ್ ಅದನ್ನು ಹಾಗೆ, ಬಟ್ ಡೇಟ್ಸ್ ಚೇಂಜ್ ಆಗುತ್ತೆ ಮಾಸಗಳ ಪ್ರಕಾರ. ಸೊ ಯಾ, ಇದು ಯಾರ್ಯಾರಿಗೆ ಗೊತ್ತಿತ್ತು ಅನ್ನೋದನ್ನು ಹೇಳಿ. ಬಟ್ ಈ ಸಲ ಸ್ಪೆಷಲ್ ಥಿಂಗ್ ಏನಾಯಿತು ಅಂತ ಅಂದರೆ, ಬಸವಣ್ಣನ ನೋಡಿದ್ವಿ, ಈ ಥರ ಮಲ್ಕೊಂಡು ಏನೇನೋ ಮಾಡ್ತಾಯಿದ್ರು. ಬಟ್ ನನಗದು ಗೊತ್ತಿಲ್ಲ ಏನು ಹೇಳ್ತಿದ್ರು ಏನು ಮಾಡ್ತಿದ್ರು ಎಕ್ಸಾಕ್ಟಾಗಿ ಅಂತ ಹೇಳಿ. ಬಟ್ ಸುಮಾರು ಜನ ಅವ್ರವ್ರು ಹರ್ಸ್ಕೊಂಡಿದ್ರು. ಆ ಕಾಯಿಲೆ ಇದ್ದರೆ ಏನಿದ್ರು ಹುಷಾರಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಕೂಡ ಇಲ್ಲಿ ನೋಡಿದ್ದೀನಿ, ಸುಮಾರು ಜನಕ್ಕೆ ತುಂಬ ಒಳ್ಳೇದಾಗಿದೆ. ನನಗೂ ಕೂಡ ಇಲ್ಲಿಗೆ ಬಂದಾಗೆಲ್ಲ ತುಂಬ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಏನೇ ಇದ್ರೂ ಇಲ್ಲೇ ಕಳೆದೋಯ್ತಪ್ಪ, ಇನ್ನು ಮುಂದಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ ಅನ್ನೋ ಒಂದು ಪಾಸಿಟಿವ್ ಫೀಲ್ ಬರುತ್ತೆ. ಅಮ್ಮನವ್ರು ತುಂಬ ಶಕ್ತಿ ತುಂಬಿ ಕಳಿಸ್ತಾರೆ. ಸೊ ಹಾಗಾಗಿ ನನಗೆ ಇಲ್ಲಿ ಬಂದರೆ ತುಂಬಾ ಖುಷಿ ಇದೆ. ಬಟ್ ಇಲ್ಲಿ ನಾನು ಕಾಯಿ ಕಟ್ಕೊಳ್ಳೋದಾಗಿರ್ಬೋದು, ಬೇರೆ ಯಾವುದೇ ರೀತಿ ಆಚರಣೆನ ಮಾಡಿಲ್ಲ. ಏನಕ್ಕಂದರೆ ನನಗೆ ಅದು ಎಕ್ಸಾಕ್ಟಾಗಿ ಗೊತ್ತಿಲ್ಲ ಹೇಗೆ ಮಾಡಬೇಕು ಏನೋ ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಏನೂ ನಾನು ಹೇಳಲಿಕ್ಕೆ ಬರಲ್ಲ. ನಾನು ತಿಳ್ಕೊಳ್ಳೋದು ಮಾತ್ರ ನಾನು ಪ್ರಾಪರಾಗಿ ತಿಳ್ಕೊಳ್ಬೇಕು, ನಾನು ಮಾಡಬೇಕು. ನನಗೆ ಅದರಿಂದ ಆಗಿದ್ಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನೀವು ಮಾಡಿ. ಬಟ್ ನಾನು ಇದ್ರಲ್ಲಿ ಅದು ಯಾವುದನ್ನು ಹೇಳೋಕ್ಕೆ ಹೋಗಿಲ್ಲ. ಆ್ಯಂಡ್ ಇಲ್ಲಿ ಅನುಷ್ಗೆ ಇವತ್ತು ನಾವು ವಿಡಿಯೋ ಮಾಡೋಕ್ಕೆ ಅಂತ ಬಿಟ್ಟಿದ್ದೆ. ಅವನಿಗಂತೂ ಫುಲ್ ಸರ್ಪ್ರೈಸ್ ಅನಿಸ್ತೆ, ಯಾಕಂದರೆ ಜಾಗ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಸುಮಾರು ದೇವರುಗಳ ರೂಪ ಅಲ್ಲಿ ಹಾಕಿದ್ರು, ವಿಷ್ಣು ಅವತಾರಗಳನ್ನ, ದಶಾವತಾರಗಳನ್ನ ಅಲ್ಲಿ ರೆಪ್ರೆಸೆಂಟ್ ಮಾಡಿಸಿದ್ರು. ಅದು ಅವನಿಗೆ ಇಷ್ಟ ಆಯಿತು. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಕೂಡ ಇದು. ಇದೆಲ್ಲ ಮುಗಿಸ್ಕೊಂಡು ನಾವು ಬಸವಣ್ಣನ ಹತ್ರ ಹೋಗಿದ್ವಿ. ಅಲ್ಲಿ ಬಸವಣ್ಣನ ಹತ್ರ ಎಲ್ಲರೂ ಕೂಡ ಆಶೀರ್ವಾದ ತಗೊಂಡ್ವಿ. ಛಾಯನ್ ರಿಸಲ್ಟ್ಸ್ ಕೂಡ ಹತ್ರದಲ್ಲೇ ಇತ್ತು, ನಾಳೆ ಛಾಯನ್ ರಿಸಲ್ಟ್ ಇತ್ತು ಕೂಡ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಹೊರಟಿದ್ದು ನಮ್ಮ ಮನೆ ಕಡೆಗೆ. ಅಂದರೆ ಪಾಪ ಎಲ್ರಿಗೂ ಐಸ್ ಕ್ರೀಮ್ ಕೊಡಿಸಿದ್ರು. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಐಸ್ ಕ್ರೀಮ್ನ ತಿನ್ಕೊಂಡು ಸ್ವಲ್ಪ ಮೈನ ತಂಪು ಮಾಡಿಕೊಂಡು ನಮ್ಮ ಗಾಡಿ ಹೊರಟಿದ್ದು ಸೀದಾ ನನ್ನ ತವ್ರ ಮನೆ ಕಡೆಗೆ. ಅಲ್ಲಿ ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಕೂಡ ಇದ್ದರು. ಬಟ್ ಪಪ್ಪ ಸ್ವಲ್ಪ ತೋಟದ ಹತ್ರ ಹೋಗಿದ್ರು. ಪಾಪ ಅವ್ರು ರೆಡಿನೂ ಆಗಿರಲಿಲ್ಲ, ಏನೂ ಇಲ್ಲ. ಹೋಗಿದ ತಕ್ಷಣ ನಮ್ಮನ್ನು welcome ಮಾಡ್ಕೊಂಡಿದ್ದು ನಮ್ಮ ಪುಟ್ಟು ಆಡಿನ ಮರಿ.
ನಾವು ಹೋಗಿದ್ದು ಮೇಜರಾಗಿ ಅಜ್ಜಿನ ನೋಡಲೇಬೇಕಿತ್ತು, ಯಾಕಂದರೆ ಅಜ್ಜಿಗೆ ತುಂಬಾ ಹುಷಾರಿರಲಿಲ್ಲ. ಬಟ್ ನಾವಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ನಮ್ಮ ಮನೇಲಿ ದೀಪ ಹಚ್ಚಿದ್ವಿ ಅಲ್ವಾ, ರಿಟರ್ನ್ ಬರಬೇಕಿತ್ತು. ಅಜ್ಜಿ ನೋಡಿಕೊಂಡು ಬಂದಮೇಲೆ ಊಟ ಎಲ್ಲ ಮಾಡಿಕೊಂಡು ಅಪ್ಪನ್ನು ಮೀಟ್ ಮಾಡ್ಕೊಂಡು ಸೀದಾ ಬೆಂಗಳೂರು ಕಡೆಗೆ ನಮ್ಮ ಪಯಣ ಹೊರಟಿತ್ತು. ಬರುವಾಗ ಹಾಗೆ ನೆಲಮಂಗ್ಲದಲ್ಲಿ ಒಂದು ಚಿಕ್ಕದಾಗಿ ಟೀ ಬ್ರೇಕ್ನ ತೊಗೊಂಡು ನಾವೆಲ್ಲ ಸ್ನ್ಯಾಕ್ಸ್ನೆಲ್ಲ ತಿಂದ್ವಿ. ಹಾಗೆ ಇದರಲ್ಲೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಲ್ಲ, ಏನಂದರೆ ಅಪ್ಪ ನಮಗೋಸ್ಕರ ಅಂತ ಹೇಳಿ ಹೊಸದಾಗಿ ಬಟ್ಟೆ ತಂದಿದ್ರು. ಮದುವೆ ಆಗಿ ಫಸ್ಟ್ ಯುಗಾದಿ ಅಲ್ವಾ, ಸೊ ಹಾಗಾಗಿ ಅಳಿಯಂಗು ಮಗಳಿಗೂ ಬಟ್ಟೆ ಕೊಟ್ಟು ಆ್ಯಂಡ್ ಅಳಿಯಂಗು ಒಂದು ಗಿಫ್ಟ್ ಕೊಡಿಸಿದ್ದಾರೆ, ಬಟ್ ನನಗೆ ಕೊಡಿಸಿಲ್ಲ. ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದರೆ ನನ್ನ ತಮ್ಮ ವಿಡಿಯೋನೇ ಮಾಡ್ಕೊಂಡಿರಲಿಲ್ಲ. ನನಗೂ ಸ್ವಲ್ಪ ಬೇಜಾರಾಯಿತು, ಇದ್ದಿದ್ರೆ ಚೆನ್ನಾಗಿರೋದು. ಬಟ್ ಆ ಟೈಮಲ್ಲಿ ನನಗೂ ಅದ್ರ ಬಗ್ಗೆ ಜ್ಞಾನ ಇರಲಿಲ್ಲ, because ಅಪ್ಪ ಮನೆಯಿಂದ ಬರ್ತಿದ್ದೀನಿ ಅಂತ ಎಮೋಷ್ನಲ್ ಆಗಿದೆ. ಮನೆಗೆ ಬಂದು ಹೊರಗಡೆ ಊಟ ಬೇಡ ಅಂತ ಹೇಳಿ ಮನೇಲೇ ಪನ್ನೀರ್ ಇತ್ತು, ಛಾಯಿಂಗೆ ಪನ್ನೀರ್ ಬಿರಿಯಾನಿ ಇಷ್ಟ ಅಂತ ಹೇಳಿ ಅನುಷ್ ಮತ್ತು ಛಾಯಾ ಅವತ್ತು ನೈಟ್ ಇಲ್ಲೇ ಸ್ಟೇ ಆಗಿದ್ರು. ಸೊ ಹಾಗಾಗಿ ಸಿಂಪಲ್ ಆಗಿ ಒಂದು ಪನ್ನೀರ್ ಬಿರಿಯಾನಿನ ಮಾಡ್ತಿದ್ವಿ. ಛಾಯಿಂಗ್ ಕೂಡ ಅದು ಬಾಕ್ಸಿಗೆ ಬೇಕಾಗಿತ್ತು ಆ್ಯಂಡ್ ಅವಳು ಕೂಡ ಕಲ್ತ್ಕೊತಾ ಇದ್ಲು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ಕೂಡ ಮಾಡ್ಕೊಂಡು ಹೋಗೋಕೆ ಈಸಿ ಆಗುತ್ತೆ ಹೇಳ್ಕೊಡು ಅಂತ. ನೀವೆಲ್ಲರೂ ನೋಡಿರ್ತೀರ, ಇದು ಅವಳಿಗೆ ಅಂತ ಹೊಸದಾಗಿ ಹೇಳ್ಕೊಡ್ತಾ ಹಂಗೆ ಅಡುಗೆ ಮಾಡ್ತಾ ಇದ್ವಿ. ನಂದು ನನ್ನ ತಂಗಿದು ಎಷ್ಟು ಕಾನ್ವರ್ಸೇಷನ್ಸ್ ಇದ್ರೂ ಮುಗಿಯಲ್ಲ. ಹಾಗೆ ನನ್ನ ಅತ್ತೆ ಜೊತೆ ಕೂಡ ನಾವು ಮೂರು ಜನ ಬೆಸ್ಟ್ ಗಾಸಿಪ್ ಪಾರ್ಟ್ನರ್ಸ್ ಅಂತ ಹೇಳ್ಬೋದು. ನಾನು ಛಾಯಾ ಕೂತ್ರು ಹೆವಿ ಗಾಸಿಪ್ ಮಾಡ್ತೀವಿ, ನಾನು ನನ್ನ ಅತ್ತೆ ಕೂತ್ರು ಕೂಡ ಹೆವಿ ಗಾಸಿಪ್ ಮಾಡ್ತಾ ಇರ್ತೀವಿ. ಇನ್ನೊಬ್ರು ಕಾಲೆಳಿಯೋದ್ರಲ್ಲಿರೋ ಮಜಾ ಇನ್ಯಾದ್ರಲ್ಲೂ ಇಲ್ಲ ಅಂತ ನಾವು ಮೂರು ಜನ ಅನ್ನಿಸ್ತೀವಿ. ನಿಮ್ಗೇನು ಅನ್ಸುತ್ತೆ, ನೀವು ಯಾರ ಜೊತೆ ಜಾಸ್ತಿ ಹಿಂಗೆ ಇನ್ನೊಬ್ರದ್ದು ಕಾಲು ಎಳಿತಾ ಇರ್ತೀರ ಅಂತ ಹೇಳಿ? ಇನ್ the sense ಇನ್ನೊಬ್ರದ್ದು ಅಂದರೆ ನಮ್ದು ನಾವು ನಾವು ಎಳಿತಿರ್ತೀವಿ. ನಮ್ಮ ಅತ್ತೆನ ನಾನು ರೇಗಿಸ್ಕೊಂಡು ಕಾಲು ಎಳಿಯೋದು, ಅಥವಾ ನಿತಿನ ನಾವಿಬ್ಬರು ಸೇರಿ ಕಾಲು ಎಳಿಯೋದು. ಆಮೇಲೆ ನಮ್ಮ ಬಾವ ಇದ್ದಾರೆ ಸಚ್ಚು, ಅವನ್ನ ನೆನ್ಸ್ಕೊಂಡು ಅವ್ರ ಕಾಲು ಎಳಿತಾ ಇರ್ತೀವಿ. ಆ್ಯಂಡ್ ನನ್ನ ಕಾಲನ್ನ ನಮ್ಮ ಅತ್ತೆ ಹೆವಿ ಎಳಿತಿರ್ತಾರೆ. ಯಾವಾಗಾದರೂ ಈ ಥರ ನಿಮಗೆ ಕ್ಲಿಪ್ಪಿಂಗ್ ಸಿಕ್ಕಿದಾಗ ನಾನು ನಿಮಗೆ ಶೇರ್ ಮಾಡ್ಕೊತೀನಿ, ಓಕೆನಾ? ನಿತಿನ್ ಅವರು ಇಲ್ಲಿ ಫುಲ್ ನಮ್ಮನ್ನ ಬಂದು ಝೂಮಲ್ಲಿ ನೋಡ್ತಾ ಇದ್ರು ಬೇಗ ಮಾಡು ಅಂತ, because ಎಲ್ಲರೂ ಕೂಡ ಹಂಗ್ರಿ ಆಗಿದ್ರು. ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಇತ್ತು, ಅದಕ್ಕೆ ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ ಎರಡೂ ಹಾಕಿ ಮಾಡಿದೆ. ಬಟ್ ನನಗೆ ಅಲ್ಲಿ ಜರ್ನಿ ಮಾಡಿ ಬಂದಿದ್ದಕ್ಕೆ ಸ್ವಲ್ಪ ಅಡುಗೆ ಮಾಡೋದು ಹೆವಿ ಅನಿಸಿತ್ತು. ಬಟ್ ಸ್ಟಿಲ್ ಅಷ್ಟು ಸ್ಟ್ರೈನ್ ಆಗಿರಲಿಲ್ಲ ಕಾರಲ್ಲಿ ಹೋಗಿ ಬಂದಿದ್ದರಿಂದ. ಆ್ಯಂಡ್ ನಿತಿನ್ ಅವ್ರು ತುಂಬ ಸೇಫ್ ಆ್ಯಂಡ್ ನಿಧಾನಕ್ಕೆ ಗಾಡಿ ಓಡಿಸ್ತಾರೆ, ಎಗ್ರಿಸ್ಕೊಂಡು ಸ್ಟಂಟ್ ಮಾಡ್ಕೊಂಡೆಲ್ಲ ಬರಲ್ಲ ನೋಡಿ. ಹಾಗಾಗಿ ಆ್ಯಂಡ್ ಸಿಂಪಲ್ ಆಗಿತ್ತು, ಕಮ್ಮಿ ಕ್ವಾಂಟಿಟಿ ಮಾಡಿದೆ, ಒನ್ ಟೈಮಿಗೆ ಮಾತ್ರ ಆಗುವಷ್ಟು. ತುಂಬ ಚೆನ್ನಾಗಿ ಬಂದಿತ್ತು. ಇಷ್ಟನ್ನು ತಿಂದುಬಿಟ್ಟು ಎಲ್ರೂ ಮಲ್ಕೊಂಡಿದ್ವಿ, ತುಂಬ ಖುಷಿ ಆಯಿತು. ಎರಡು ಕುಟುಂಬ ಜೊತೆನೂ ಮಾಡ್ದಂಗಾಯ್ತು. ಅಪ್ಪನ ಮನೆ ಅಮ್ಮನ ಮನೆ ಎರಡು ಫಸ್ಟ್ ಯುಗಾದಿ ಅಲ್ವಾ, ಸೊ ಹಾಗಾಗಿ ನಮಗಿದು ತುಂಬಾ ಸ್ಪೆಷಲ್. ನಿಮ್ಗೇನು ಅನಿಸ್ತು?
ಲೂಡೋ ಆಡ್ಕೊಂಡ್ಬಿಟ್ಟು ಮನಿಕೊಂಬಿಡೋದು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಮೊಸರು ಬಜ್ಜಿ ಮಾಡಿದ್ದೀನಿ. ಸಿಂಪಲ್ ಆಗಿ ಬರೀ ಮೊಸರು ಜೊತೆಗೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, because ಮೊಸರು ತುಂಬ ಹುಳಿ ಇರುವಾಗ ಹಾಲು ಅದನ್ನ ಇದು ಮಾಡುತ್ತೆ ಅಂತ 1 ಅವರಿಗೆ ಮುಂಚೆ ಮಾಡಿದ್ದೆ. ಆ್ಯಂಡ್ ಆಲ್ಸೋ ಇದಕ್ಕೆ ಕುಕುಂಬರ್ ಮತ್ತು ಸಾಲ್ಟ್ ಮತ್ತು ಆನಿಯನ್ ಇಷ್ಟನ್ನು ಮಾತ್ರ ಹಾಕಿದ್ದೀನಿ ಅಷ್ಟೇ. ತಿಂದ್ಬಿಟ್ಟು ಸಿಗ್ತೀನಿ.
ಇದು the next day ಹೊಸದೊಡ್ಕು ದಿನ. ಚಾಯಿನ ರಿಸಲ್ಟ್ ಕೂಡ ಆಯಿತು, ಎಲ್ರಿಗೂ ಟೆನ್ಷನ್ ಇತ್ತು. ಹಾಗೆ ಬೆಳಿಗ್ಗೆನೆ ಬಂದು ಮಟನ್ ತೊಗೊಂಡು ಬರೋಣ ಅಂತ ಹೇಳಿ ಬಂದಿದ್ವಿ. ಸುಮಾರು ಲೈನ್ ಕ್ಯೂ ಇತ್ತು. ಬಟ್ ನಿತಿನ್ ಅವ್ರಿಗೆ ಆಫೀಸ್ ಇತ್ತು ಅವತ್ತು. ಬಟ್ ಸ್ಟಿಲ್ ನಿತಿನ್ ಅವ್ರು ಮಟನ್ ತಂದು ಕೊಟ್ಬಿಟ್ಟು ಹೋದರು. ನಾನು ಮಟನಲ್ಲಿ ಸ್ವಲ್ಪ
ಮಟನಲ್ಲಿ ಗ್ರೇವಿ ಮಾಡಿ ಚಿಕನಲ್ಲಿ ಫ್ರೈಡ್ ಚಿಕನ್ ಥರ ಟ್ರೈ ಮಾಡಿದ್ದೆ ಚಾಯಿಂಗೋಸ್ಕರ ಅಂತ ಹೇಳಿ. ಯಾವಾಗಲೂ ಕಬಾಬೇ ತಿಂತಿರ್ತಾರಲ್ಲ, ಇದನ್ನು ಸ್ವಲ್ಪ ಟ್ರೈ ಮಾಡ್ಸೋಣ ಅಂತ. ಆ್ಯಂಡ್ ಅದನ್ನು ಮಾಡಿಬಿಟ್ಟು ಆ್ಯಂಡ್ ಸಾಂಬಾರು ಕೂಡ ಮಾಡಿದ್ವಿ. ಕೋರಿ ರೋಟಿ ನೀವೆಲ್ಲ ಕೇಳಿರ್ತೀರ, ನಮ್ಮ ಉಡುಪಿ ಮಂಗ್ಳೂರಲ್ಲಿ ತುಂಬಾ ಫೇಮಸ್. ಅದನ್ನ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಅಮ್ಮನ ಹತ್ರ ಕಲಿಸ್ಕೊಂಡು ಅದನ್ನು ಕೂಡ ಮಾಡಿದೆ. ಆ್ಯಂಡ್ ತಲೆಯಲ್ಲಿರೋ ಹೂವು ನೋಡಿ ಬೇಜಾರಾಗ್ಬೇಡಿ, ದೇವಸ್ಥಾನದಲ್ಲಿ ಅದು ಪ್ರಸಾದ ಆಗಿತ್ತು ನನಗೆ ಅದೇ ಹೂವು. ಸೊ ಅದನ್ನ ಮುಟ್ಕೊಂಡಿದ್ದೀನಿ. ನನ್ಗೆ ಅದರಲ್ಲಿ ಯಾವುದೇ ರೀತಿ ಹೆಸಿಟೇಷನ್ಸ್ ಇಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಥವಾ ಸಾವಂತಿಗೆ ಮುಟ್ಕೊಂಡ್ರೆ ಹಳ್ಳಿಗೆ ಹೋಗೋ ಥರ ಕಾಣ್ತೀವಿ ಅಂತ ಎಲ್ಲ. ಸೊ ಫೀಲ್ ಫ್ರೀ, ನಿಮ್ಗೆ ಯಾರ್ಯಾರಿಗೆಲ್ಲ ಈ ಥರ ಏನೂ ಹೆಸಿಟೇಷನ್ ಆಗಲ್ಲ. ಆ್ಯಂಡ್ ಆಲ್ಸೋ ನೀವು ಹೊಸದೊಡ್ಕೋ ದಿನ ಯಾವ್ಯಾವ ರೆಸಿಪಿ ಮಾಡಿದ್ರಿ ಅಂತ ಶೇರ್ ಮಾಡ್ಕೊಳ್ಳಿ.
ಇಲ್ಲ ಇತ್ತಲ್ಲ.
ಮತ್ತೆ ಯುಗಾದಿ ಜೋರ. ಅಂಡ್ ಆಲ್ಸೋ ಗೈಸ್, ಛಾಯಾ ಅವ್ರದ್ದು ರಿಸಲ್ಟ್ ಬಂದಿರೋದಕ್ಕೆಲ್ಲ ಕಂಗ್ರಾಟ್ಸ್ ಮಾಡಿ ನನ್ನ ತಂಗಿಗೆ. ಸದ್ಯಕ್ಕೆ ಇಲ್ಲಿವರೆಗೂ ಬಂದಿರೋ ಮಾಹಿತಿಯ ಪ್ರಕಾರ she is the topper of her college. Second PUC ಅಲ್ಲಿ ಅಕ್ಕ ಅವರು 600ಕ್ಕೆ 585 ಮಾರ್ಕ್ಸ್ ಗಳನ್ನ ತಗೊಂಡು ವಿಘಾತದಿಂದ, ಸಾರಿ ಗೊತ್ತಿಲ್ಲ ಕನ್ನಡದಲ್ಲಿ ಗ್ರಾಮರ್ ಮಿಸ್ಟೇಕ್ ಆದ್ರೆ I'm so sorry, ತುಂಬಾ ಬೇಜಾರಿಂದ ಅತ್ತಿದ್ದಾರೆ. ಗಳ್ಳ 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 ಗಳ್ಳ, ನನ್ಗಿನ್ನ 5 ಮಾರ್ಕ್ಸ್ ಬರ್ಬೇಕಿತ್ತು, ಕಮ್ಮಿ ಮಾಡ್ಬಿಟ್ಟಲ್ಲ. ಆ ಕಾರಿದು
ಅಲ್ಲಿ ಇಡುದಾ?
ಎಂತ ಆತ?
ಹಾ, ಅಲ್ಲಿ ಎರಡು ಮೂರು ಕೀ ಇದ್ದದ್ದು ಒಂದು ಕೀ ಇಲ್ಲ.
ಆಯ್ತಾಯ್ತು.
ಹ್ಮ್.
And but we are so happy. ಅವಳು ಮನೆನ ನಿಭಾಯಿಸ್ಕೊಂಡು, ಪೇಷಂಟ್ಸ್ನ ನಿಭಾಯಿಸ್ಕೊಂಡು, ನಮ್ಮ ಅಪ್ಪನೂ ಪೇಷಂಟ್, ಅಜ್ಜಿನೂ ಪೇಷಂಟ್, ಮನೆ ಕೆಲಸ ಆಗಿರ್ಬೋದು. ಹಳ್ಳಿಯಲ್ಲಿ ಬಸ್ ಫೆಸಿಲಿಟಿನೆಲ್ಲ ನಮ್ಮೂರಲ್ಲಿ 3 ಕಿಲೋಮೀಟರ್ಸ್ ಬೈ ವಾಕ್ ಓಡಾಡ್ತಿದ್ಲು 2 ವೇ. ಅಂಡ್ ನಮ್ಮ ಊರಿಂದ ಬಸ್ ಸಿಗುತ್ತಲ್ಲ, ಆ ಜಾಗದಿಂದ ಇವಳು ಕಾಲೇಜ್ ಹತ್ರ ಹೋಗ್ಬೇಕಾದ್ರೆ it's been almost 30 kilometres, 28-30 kilometres. ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡಿದಾಳೆ ಅವಳು. So that is reason I am so proud of my sister. ನಾವಂತೂ ಅಷ್ಟು ಚೆನ್ನಾಗೆಲ್ಲ ಓದ್ಲಿಲ್ಲ, ಅದು ನೆಕ್ಸ್ಟ್ ಲೆವೆಲ್ ಓದಿದ್ ನಾವೆಲ್ಲ ಬಿಡಿ. ಅಂಡ್ ನಮ್ಮನೇಲಿ ಇವಳು ಒಬ್ಳೆ ತುಂಬಾ ಚೆನ್ನಾಗಿ ಓದುವಂತ ದೇವತೆ. ಈಗ we are so happy, we are so happy for you Chhaya. And ಎಲ್ರಿಗೂ ಖುಷಿ ಆಗಿದೆ ಔಟ್ ಆಫ್ ಹರ್.
Thank you.
ಅವಳ ರಿಸಲ್ಟ್ಸ್ ಇಂದ ಅವಳಿಗೆ ಬೇಜಾರು, ಬಟ್ ಅವಳಿಗೆ ಇನ್ನೊಂದು ಆಪ್ಷನ್ ಇದೆ ಖುಷಿ ಪಡಕ್ಕೆ, ನಾನೇ ಟಾಪರ್ ಆಗಿ ನಿಂತ್ಕೊಂಡ್ರೆ ಖುಷಿ ಅನ್ನೋ ತರ ಎಲ್ರಿಗೂ ಇರುತ್ತಲ್ಲ. Because ತುಂಬಾ ಸ್ಯಾಕ್ರಿಫೈಸ್ ಮಾಡಿದೆ, ನೆಕ್ಸ್ಟ್ ಲೆವೆಲ್ ಸ್ಯಾಕ್ರಿಫೈಸ್ ಮಾಡಿದಾಳೆ ಅವಳು. ನನ್ನ ಮದ್ವೆ ಟೈಮಲ್ಲೂ ಅಷ್ಟು ಯಾವುದೇ ರೀತಿ ಪ್ರಿಪ್ರೇಷನ್ಸ್ ಇರಲಿಲ್ಲ ಮನೆಗೆ, ಅಷ್ಟು ಗೆಸ್ಟ್ಗಳಿಗೆಲ್ಲ ಅವಳೇ ಪ್ರಿಪೇರ್ ಮಾಡ್ತಿದ್ಲು. ಮದ್ವೆ ಮುಗಿಸ್ಕೊಂಡು ಬಂದಿದ ತಕ್ಷಣನೇ ಅವಳಿಗೆ ಪ್ರಿಪ್ರೇಟರೀಸ್ ಇತ್ತು. ಆ್ಯಂಡ್ ಅವಳಿಗೆ ಆಕ್ಸಿಡೆಂಟ್ಸ್ ಎಲ್ಲ ಆಗಿತ್ತು, ಕಾಲೇಜ್ಗೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಎಲ್ಲ ಜಂಜಾಟದಿಂದನೂ she just came up like a pride of our family ನನ್ನ ಸಿಸ್ಟರು. ಸೊ ಅಂದ್ರೆ ವಿಡಿಯೋಗೋಸ್ಕರನೇ ಅಂತ ಹೇಳ್ತಿಲ್ಲ, I heartly I wish that. But ನಾನು ವಿಡಿಯೋದಲ್ಲಿ ಜಾಸ್ತಿ ಮಾತಾಡ್ದಷ್ಟು ಯಾರ ಜೊತೆನೂ ಹೊರಗಡೆ ಮಾತಾಡಲ್ಲ, ವಿಡಿಯೋದೆಲ್ಲ ಸ್ವಲ್ಪ ಅತಿ ಮಾತಾಡೋದು. ಸೊ ಹಾಗಾಗಿ I'm just telling you, ಯಾವಾಗಲೂ ಹಿಂಗೆ ಇರು, ನೆಕ್ಸ್ಟು ನಿನ್ನ ಲೈಫಲ್ಲಿ ಎಲ್ಲ ಸಕ್ಸಸ್ ಬರಲಿ, ಎಲ್ಲ ಸಕ್ಸಸ್ ಅಥವಾ ನಿನ್ನ ಫೇಲ್ಯೂರ್ಸ್ ಎಲ್ಲದರಲ್ಲೂ ನಾವು ಜೊತೆಯಾಗಿರ್ತೀವಿ, ನಾನು ನಿಮ್ಮ ಭಾವ. Okay, so all the best for your future and lots of love.
Okay.
Mutton ಕೈ ಮುತ್ಕೊಡೋಕ್ಕಾಗಲ್ಲ ಅನ್ಸೋ. ಸೊ ಬನ್ನಿ ರೆಸಿಪಿ ನೋಡೋಣ. ಅವಳದೇ ಮಾತಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಇದಕ್ಕೆ ನಾನು ಕ್ಯಾಶ್ಯೂ, ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲಿಂದ ಕ್ಯಾಶ್ಯೂ, ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಜೀರಿಗೆ ಸ್ವಲ್ಪ ಹಾಕಿದ್ದೀನಿ, ಶುಂಠಿ ಮತ್ತೆ ಬೆಳ್ಳುಳ್ಳಿ, ಆಮೇಲಿಂದ ಒಂದು 5 ಏಲಕ್ಕಿ. ಏಲಕ್ಕಿ ಎಷ್ಟು ಹಾಕಿದ್ದೀನೋ ಅದಕ್ಕಿಂತ ಒಂದು 2 ಜಾಸ್ತಿ ಅಷ್ಟು ಇದನ್ನ ತಗೊಂಡಿರ್ತೀನಿ, ಯಾಕಂದ್ರೆ ಕಲರ್ಗೆ ಬ್ಯಾಡಿಗೆ ಮೆಣಸು ಅದರಲ್ಲೇ ಖಾರ ಇರುತ್ತೆ. ನಮ್ಗೆ ಅತಿ ಖಾರ ಬೇಡ, ನಿಮ್ಗೆ ಜಾಸ್ತಿ ಖಾರ ಬೇಕು ಅನ್ನೋರು ಚಿಲ್ಲಿ ಪೌಡರ್ನ ಯೂಸ್ ಮಾಡಿ. ನಾನೇನ್ ಮಾಡಿದೀನಿ, ಈಗ ಬ್ಯಾಡಿಗೆ ಮೆಣಸಿನ್ಕಾಯಿನ ಮಾತ್ರ ಹಾಕೊಂಡಿರೋಂಥದ್ದು. ಇವಾಗ ಇದು ಸ್ವಲ್ಪ ನೀರ್ ಬಿಡೋಷ್ಟು ಚೆನ್ನಾಗಿ ಹುರ್ಕೊಬೇಕು. ಒಂದು ಆನಿಯನ್ನ ಹಾಕಿ, ಜಾಸ್ತಿ ಏನಿದು ರುಬ್ಬಂಗಿಲ್ಲ. ಶುಂಠಿ ಬೆಳ್ಳುಳ್ಳಿ, ಬ್ಯಾಡಿಗೆ ಮೆಣಸು, ಏಲಕ್ಕಿ, ಒಂದ್ 4 ಕಾಳಷ್ಟು ಮೆಣಸು ಫ್ಲೇವರ್ಗೋಸ್ಕರ, ನಂತರ ಸ್ವಲ್ಪ ಜೀರಿಗೆ ಡೈಜೆಷನ್ಗೆ ಹೆಲ್ಪ್ ಮಾಡ್ಲಿ ಅಂತ ಹೇಳಿ, ಯಾಕಂದ್ರೆ ಅದ್ರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ಅಷ್ಟನ್ನ ಹಾಕ್ಬಿಟ್ಟು ರುಬ್ಬೇಕು ಫಸ್ಟು ಡ್ರೈ ಆಗಿ ನೀರು ಹಾಕ್ತೆ. ನಂತರ 2 ಟೊಮೆಟೊನ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಘಮ್ ಅಂತ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಬಟರ್ನ ಹಾಕ್ಬೇಕು. ಆಯಿಲ್ ಸ್ವಲ್ಪನೂ ಯೂಸ್ ಮಾಡಬೇಡಿ, ಕಂಪ್ಲೀಟಾಗಿ ಒಂದ್ 2 ಟೇಬಲ್ ಸ್ಪೂನ್ ಬಟರ್ ಹಾಕಿದ್ರೆ ಸಾಕು, ಅದರಲ್ಲೇ ಎಣ್ಣೆ ಕೂಡ ಬಿಟ್ಕೊಡುತ್ತೆ. ಅದಕ್ಕೊಂದು ನಾರ್ಮಲ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಸ್ಲೈಸ್ ಮಾಡಿ ಅದಕ್ಕೆ ಹಾಕಿ ಫ್ರೈ ಮಾಡಿ, ನಂತರ ಅದಕ್ಕೆ ಪಲಾವ್ ಎಲೆ ಹಾಕಿ ಫ್ರೈ ಮಾಡಿ, ಅದಾದ್ಮೇಲೆ ಮಟನ್ ಎಷ್ಟು ತಂದಿರ್ತೀರ, ನಾನು 1 kg mutton ಮಾಡ್ತಾ ಇದ್ದೀನಿ. ಸೊ ಅದನ್ನ ಹಾಕಿ ಚೆನ್ನಾಗಿ ಇವಾಗ ಸ್ವಲ್ಪ ಅದು ಇದು ಬೆಣ್ಣೆ ಹಿಡಿಬೇಕು, ಬೆಣ್ಣೆ ಫ್ಲೇವರು ಅಲ್ಲಿವರೆಗೂ ಫ್ರೈ ಮಾಡಾದ್ಮೇಲೆ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬಿಟ್ಟು 4 ವಿಸಿಲ್ ಹೊಡ್ಸಿದ್ರೆ ರೆಡಿ. ಮುಸ್ಲಿಂ ಸ್ಟೈಲ್ಸ್ ಆ್ಯಕ್ಚುಲಿ ಇದು. ಇದಾದ್ಮೇಲೆ ತೋರಿಸ್ತೀನಿ. ಹಲೋ, ಫ್ರೈಡ್ ಚಿಕನ್ ಮಾಡೋಕ್ಕೆ ಅಂತ ಚಿಕನ್ಗೆ ನಾನು ಪೆಪ್ಪರ್, ಜೀರಿಗೆ ಮತ್ತೆ ಕೊರಿಯಾಂಡರ್ ಪೌಡರ್ನ ರುಬ್ಕೊಂಡಿದ್ದೆ ಮನೇಲೆ, ಪ್ಯಾಕೆಟಲ್ಲಿ ಇರ್ತಾರಲ್ಲ.
ಯೂಶ್ವಲಿ ಕಬಾಬ್ ಮಾಡೋದ್ಕಿಂತ ಒಂದ್ಸತಿ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಹೊಸ ಫ್ಲೇವರ್ಡಲ್ಲಿ ಸಿಗುತ್ತೆ. ಆ ಮಸಾಲಾನ ಹಾಕ್ಕೊಂಡಾದ್ಮೇಲೆ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕೊಳ್ಳಿ ಮ್ಯಾರಿನೇಟ್ ಮಾಡೋಕ್ಕೆ, because ಇದಾದಮೇಲೆ ಮೈದಾಗೆ ಕೂಡ ನಾವು ಹಾಕ್ಕೊಳ್ಬೇಕು, ಹಾಗಾಗಿ. ಆ್ಯಂಡ್ ಚಿಲ್ಲಿ ಪೌಡರ್ ಕೂಡ. ನೀವು ಖಾರ ಜಾಸ್ತಿ ತಿನ್ನಲ್ಲ ಅಂತ ಅಂದವರು ನಮ್ಮ ಥರ ಆರಾಮಾಗಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಪುಡಿ ಮಾಡಿ ಹಾಕ್ಕೊಳ್ಳಿ. ಕ್ರಿಸ್ಪಿನೆಸ್ಗೋಸ್ಕರ ನಾನಿಲ್ಲಿ ಕಾರ್ನ್ಫ್ಲೋರ್ ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಅದು ಡೈಜೆಷನ್ಗೆ ಸ್ವಲ್ಪ ಹಿಂಸೆ ಮಾಡುತ್ತೆ, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ಆ್ಯಂಡ್ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೆ ಸಾಕು, ಜಾಸ್ತಿ ಏನು ಬೇಡ. ಆಮೇಲೆ ಇಲ್ಲಿ ಅದೆಲ್ಲ ಚೆನ್ನಾಗಿ ಹಿಡಿಬೇಕಲ್ಲ ಚಿಕನ್ಗೆ, ಹಾಗಾಗಿ ಮೊಟ್ಟೆ ಸೇಮ್ ಕಬಾಬ್ ಥರನೇ ಅಲ್ಲಿ ಕಬಾಬ್ ಪೌಡರ್ ಹಾಕ್ತೀವಿ, ಇಲ್ಲಿ ನಮ್ಮ ಮನೇಲೇನೆ ಬೇರೆ ಐಟಮ್ಸ್ನೆಲ್ಲ ಹಾಕ್ಕೊತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಇದಕ್ಕೆ ನಾನು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ ಹುಳಿಗೋಸ್ಕರ ಅಂತ ಹೇಳಿ. ಇದು ಸ್ವಲ್ಪ ಡ್ರೈ ಆಗಿಬಿಟ್ಟಿದ್ದು, ಹುಳಿ ಕಮ್ಮಿ ಇತ್ತು, ಬಟ್ ಈಗ ಯಾರೋ ತಗೊಬರೋರು. ಆ್ಯಂಡ್ ಆಲ್ಸೋ 15 ರೂಪಾಯಿ ಒಂದಿತ್ತು, ಹಾಗಾಗಿ
ಇಲ್ಲೇ ಮನೇಲಿ ಇದ್ದಿದ್ದನ್ನೇ ಅಡ್ಜಸ್ಟ್ ಮಾಡಿದೆ. ಸ್ವಲ್ಪ ಸೋಯಾ ಸಾಸ್ನ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ಬೋದು, 2 ಸತಿ ಹಾಕ್ಕೊಂಡೆ ಸ್ವಲ್ಪ ಸ್ವಲ್ಪನೇ. ಇದಾದಮೇಲೆ ಇದಕ್ಕೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಆ ಟೈಮಲ್ಲಿ. ಆ್ಯಂಡ್ ಎಣ್ಣೆ ಕೂಡ ಜಾಸ್ತಿ ಎಳೆಯಲ್ಲ. ಇದೊಂದು ಟಿಪ್ಪು, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ. ಮನೇಲೇ ನಾನು ತೊಳೆದು ಒಣಗಿಸಿ ಮಿಲ್ ಹಾಕಿಸ್ಕೊಂಡು ಬಂದಿರೋಂಥ ಅಕ್ಕಿ ಹಿಟ್ಟಾಗಿತ್ತು.
Excuse me, what are you doing?
ಆಗಲೇ ಕಲಸಿಟ್ಟಿದ್ದನ್ನು ಎಣ್ಣೆಗೆ ಬಿಡ್ತಾ ಇದ್ದೀನಿ. ಮೈದಾ ಹಿಟ್ಟಿದು, ಇದು ಮ್ಯಾರಿನೇಟ್ ಮಾಡಿ ಆಗಲೇ ಎತ್ತಿಟ್ಟಿದ್ದು. ಮೈದಾ ಹಿಟ್ಟಿಗೆ ಸಾಲ್ಟ್ ಮತ್ತು ಹಿಂದೆ ಹಿಡ್ಕೊ, ಸಾಲ್ಟ್ ಮತ್ತು ಇದು ಖಾರ ಪೌಡರ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಅದನ್ನ ಹಿಂಗೆ ಹೆಜ್ಜೆ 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 ಎಣ್ಣೆಗೆ ಬಿಡ್ತಾ ಇರೋದು ಅಷ್ಟೇ.
See this, ಇದು ಆಲ್ರೆಡಿ ಆಗಿರೋದು.
ಅಲ್ಲೇ ಸೌಟ್ ಗೀಟೆಲ್ಲ ಇಕ್ಕಿ ಫ್ರೈ ಆಗಬೇಕು ಅಷ್ಟೇ, ಅಷ್ಟೇ ರೆಸಿಪಿ.
ಅಡುಗೆ ಎಲ್ಲ ಆದಮೇಲೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಎಂಜಾಯ್ ಮಾಡಿದ್ವಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ take care, lots of love and bye.